Hi friends, ನಮಸ್ತೆ, welcome. ಪೂರ್ತಿ ಇದು ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಪೂರ್ತಿ. ಹಾಯ್ ಫ್ರೆಂಡ್ಸ್, ನಮಸ್ತೆ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ ಫ್ರೆಂಡ್ಸ್, ನಾವಿವತ್ತು ಪೂರ್ತಿ ಹೊಲನ ಇದು ಮಾಡಿಸ್ತಾ ಇದ್ದೀವಿ. ಕ್ಲೀನ್ ಮಾಡಿದ್ವಿ ಅವತ್ತು, ಇವತ್ತು ಪೂರ್ತಿ ಬಿ ಅಂದರೆ ಜೋಳ ಹಾಕ್ತಾ ಇದ್ದೀವಿ ಹಸುಗೆ ಹುಲ್ಲಾಗಲಿ ಅಂತ. ಎಲ್ಲ ಕಡೆನೂ ಚೆನ್ನಾಗೇ ಮಳೆ ಆಗಿದೆ, ಹಾಗಾಗಿ. ಮತ್ತು ಯಾರೆಲ್ಲ ನಮ್ಮ ವೀಡಿಯೋನ ನೋಡ್ತಾ ಇರ್ತೀರಾ like ಮಾಡಿ, ಹಾಗೆ subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಫ್ರೆಂಡ್ಸ್, ಹಾಗೆ like ಕೂಡ ಮಾಡಿ ಫ್ರೆಂಡ್ಸ್. ನೋಡಿ ನಮ್ಮ ಅಪ್ಪಾಜಿ ಜೋಳನ ಚೆಲ್ತಾ ಇದ್ರಲ್ಲ, ಈ ಥರ ಜಾಸ್ತಿ ಮಾತಾಡಬಾರ್ದು, ತೋರಿಸ್ಬೇಕು, ಒಂದು ಸ್ವಲ್ಪ ಮಾತಾಡಬೇಕು ಸಾಕು ಅಷ್ಟೇ, ಏನು ಅಷ್ಟಕ್ಕೊಂದು ಮಾತಾಡ್ತೀಯ ಅಂತ ಇದ್ರು ಫ್ರೆಂಡ್ಸ್. ಇಲ್ಲ ಅಪ್ಪಾಜಿ ಮಾತಾಡಬೇಕು. ನೋಡಿ ಫ್ರೆಂಡ್ಸ್, ಈ ಒಂದು ನಮ್ಮ ಹಳ್ಳಿ ಜೀವನ ಯಾರಿಗೆಲ್ಲ ಇಷ್ಟ ಆಗುತ್ತೆ like ಮಾಡಿ, ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಫ್ರೆಂಡ್ಸ್. ಹಾಗೆ ಈ ನಿಮ್ಮ ಗೆಳತಿಗೂ ಕೂಡ ಸಪೋರ್ಟ್ ಮಾಡಬೇಕು ಫ್ರೆಂಡ್ಸ್. ನಾನು ವೀಡಿಯೋ ಮಾಡ್ತಾಯಿದ್ದೆ, ತೆಂಗಿನ ಮರನ ತೋರಿಸ್ತಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟಕ್ಕೊಂದು ತೆಂಗಿನಕಾಯಿ ಆಗಿದ್ದಾವೆ ಅಂತ. ನಮ್ಮದು ಒಂದೊಂದು ಮರದಲ್ಲೇ ಹೇಳ್ಬೇಕಂದ್ರೆ ಸುಮಾರು ಒಂದೊಂದು ಮರದಲ್ಲೇ ಒಂದೊಂದು ಸಲಕ್ಕೆ ನೂರು ನೂರು ಕಾಯಿ ಬೀಳ್ತವೆ ಫ್ರೆಂಡ್ಸ್, ನಿಜ. ಬಟ್ ಹೋದ ವರ್ಷ ಆಚೆ ವರ್ಷ ನೀಟಾಗಿ ಮಳೆ ಆಗ್ದಲೇ ಅಷ್ಟಕ್ಕೊಂದು ಫಲ ಕೊಟ್ಟಿಲ್ಲ. ಈ ವರ್ಷನಾದರೂ ಮಳೆ ಚಲಾಯಿಸಿದರೆ ನಿಜ ಹಾಗೆ ಆಗ್ತವೆ ಅಂದ್ಕೊಂಡಿದ್ದೀನಿ. ಬೇಕಾದರೆ ಕೆಡಿದಾಗ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಕಾಯಿ ಅಂತ. ಹ್ಞೂ ಕತ್ತ ಕತ್ಯಾ. ನೋಡಿ ಫ್ರೆಂಡ್ಸ್, ಪೂರ್ತಿ ತೋಟನ ಕ್ಲೀನ್ ಮಾಡಿದ್ವಿ ಅವತ್ತು. ಇವತ್ತು ಪೂರ್ತಿ ಬಿತ್ತಾ ಇದ್ದೀವಿ, ಯಾಕಂದರೆ ಎರಡು ದಿನ ಮಳೆ ಜೋರಾಗೋಯ್ತಲ್ಲ, ಹಾಗಾಗಿ ಕಾಲೆಲ್ಲ ಓ ಇದು ಕಾಯಿ ಬಂದಿದ್ದಕ್ಕೆ ಕಾಲು ಪೂರ್ತಿ ಒಳಗಡೆ ಇಳಿತವೆ. ಹಾಗಾಗಿ ಅದೇ ಕಾರಣಕ್ಕೆ ಒಂದು ಎರಡು ದಿನ ಬಿಟ್ಟಿದ್ವಿ ಕ್ಲೀನ್ ಮಾಡಿ. ಇವಾಗ ಪೂರ್ತಿ ಇದು ಮಾಡ್ತಾ ಇದ್ದಾರೆ ನೋಡಿ ಜೋಳ ಎಲ್ಲ, ಹಸುಗೆ ಹುಲ್ಲು ಹಾಕ್ ಹಾಕ್ಬೇಕಲ್ಲ, ಹಾಗಾಗಿ. ಹ್ಞೂ ಫಸ್ಟು ನಾವು ಈ ರೀತಿ ಎಲ್ಲ ಹಾಕ್ಬಿಟ್ಟು ಆಮೇಲೆ ಬೇಸಾಯ ಮಾಡಿಸ್ತೀವಿ.
ತುಂಬ ಅಂದರೆ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ ಫ್ರೆಂಡ್ಸ್, ನೋಡ್ತಾ ಇದ್ದೀನಲ್ಲ, ತುಂಬಾ ಸಪೋರ್ಟಬಲ್ ಆಗಿ ಬರ್ತೈತೆ ನನ್ನ ಚಾನಲು. ಅದಕ್ಕೋಸ್ಕರ ತುಂಬಾ thanks ಸ್ನೇಹಿತರೆ. ಹಾಗೆ ನನ್ನ ಚಾನಲ್ಗೂ ಕೂಡ subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಫ್ರೆಂಡ್ಸ್. ಹಾಗೆ like ಕೂಡ ಮಾಡಿ, ಜೊತೆಗೆ comments ಕೂಡ ಮಾಡಿ ಫ್ರೆಂಡ್ಸ್. comments ಮಾಡೋದ್ರಿಂದ ಗೊತ್ತಾಗುತ್ತೆ ತುಂಬಾ ಇಷ್ಟಪಡ್ತಾ ಇದ್ದೀರಾ ಅಂತ. ಹಳ್ಳಿ ಲೈಫು ಹಳ್ಳಿ ಜನಗಳಿಗೆ ಗೊತ್ತು ಅವರು ಯಾವ ರೀತಿ ದಿನನಿತ್ಯ ಇರ್ತವೆ ಅಂತ ಅಲ್ವಾ ಸ್ನೇಹಿತರೆ.
ಇದಂತೂ ಮುಗೀತು ಪೂರ್ತಿ ಎಲ್ಲ ಜೋಳನ ಚೆಲ್ಲೋದು. ನೆಕ್ಸ್ಟು ಟ್ಯಾಕ್ಟ್ರವ್ರನ್ನ ಕರ್ಕೊಂಬಂದರು.
ನೋಡಿ ಫ್ರೆಂಡ್ಸ್, ಇವಾಗ ಪೂರ್ತಿ ಅಂದರೆ ಚೆಲ್ಲೋದಾಗೈತೆ ಜೋಳ. ಇವಾಗ ಗೇಯಿಸ್ತಾ ಇದ್ದೀವಿ ನೋಡಿ, ಉಳುಮೆ ಮಾಡಿಸ್ತಾ ಇದ್ದೀವಿ ಈ ರೀತಿ ಟ್ಯಾಕ್ಟ್ರಿಂದ. ಫಸ್ಟಿಗೆಲ್ಲ ಹಸು ಇತ್ತು, ಹಾಗಾಗಿ ಹಸು ಇದ್ದಾಗ ಏನು ಅಷ್ಟೊಂದು ಟ್ಯಾಕ್ಟ್ರಿ ಯೂಸ್ ಇರಲಿಲ್ಲ. ಇವಾಗ ಹಸು ಇಲ್ವಲ್ಲ, ಹಾಗಾಗಿ ಟ್ಯಾಕ್ಟ್ರಿಲೇ ಉಳುಮೆನ ಮಾಡಿಸ್ತಾ ಇದ್ದೀವಿ ಸ್ನೇಹಿತರೆ. ಯಾರಿಗೆಲ್ಲ ಯಾರೆಲ್ಲ ನೋಡ್ತಾ ಇದ್ದೀರಾ ನಮ್ಮ ವಿಡಿಯೋಗಳನ್ನ like ಮಾಡಿ, ಶೇರ್ ಮಾಡಿ, ಹಾಗೆ subscribe ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಮ್ಮೂರು, ನಮ್ಮ ಕೆರೆ, ನಮ್ಮ ತೋಟ ಎಲ್ಲ ಯಾವ ರೀತಿ ಕಾಣಿಸ್ತಾ ಇದ್ದೀವಿ ಅಂತ. ನಿಜ ಮಳೆ ಬಂದಿದ್ದಿದ್ರೆ ತುಂಬಾ ಹಸ್ರಾಗಿ ಕಾಣಿಸೋದು, ಮಳೆ ಇಲ್ವಲ್ಲ. ನಮ್ಮೂರಲ್ಲಿ ನಿಜ ಹೇಳ್ಬೇಕಂದ್ರೆ ಎರಡು ವರ್ಷದಿಂದ ಮಳೆ ನೀಟಾಗಿ ಆಗಿಲ್ಲ ಫ್ರೆಂಡ್ಸ್. ಹಾಗಾಗಿ ಈ ರೀತಿ ಎಲ್ಲ ಮರಗಳೆಲ್ಲ ಹಳದಿ ಕಲರ್ ಆಗಿಬಿಟ್ಟಿದ್ದಾವೆ. ಮಳೆ ಬಂದಿದ್ದಿದ್ರೆ ಈ ಥರ ನೋಡಿ ಇವಾಗ ಒಂದು ಸ್ವಲ್ಪ ಹಸ್ರು ಕಾಣಿಸ್ತಾ ಇದೆ ಅಲ್ವಾ. ಮಳೆ ಬರಬೇಕು ಫ್ರೆಂಡ್ಸ್, ಮಳೆ ಬರಲಿಲ್ಲ ಅಂದರೆ ಯಾವುದೂ ನಡೆಯಲ್ಲ. ರೈತ ಅಂತೂ ನಡೆಯೋದೇ ಇಲ್ಲ, ರೈತಂದು ಕೆಲಸಗಳಂತೂ ನಡೆಯೋದೇ ಇಲ್ಲ. ಮಳೆ ಇಲ್ಲ ರೈತ ಇಲ್ಲ ಅಂತಲೇ ಹೇಳಬೇಕು. ಮಳೆ ಬಂದ್ರೇ ರೈತ, ರೈತ ಇದ್ರೇ ಬೆಳೆ ಅಲ್ವಾ ಸ್ನೇಹಿತರೆ. ರೈತನೇ ಇಲ್ಲ ಅಂದರೆ ಊಟಕ್ಕೆಲ್ಲ ಏನು ಮಾಡೋಕ್ಕಾಗುತ್ತೆ? ಯಾಕಂದರೆ ಸಿಟೀಲಿ ಬೆಳ್ಕೊಂಡು ತಿನ್ನೋಕ್ಕಾಗುತ್ತಾ? ಆಗಲ್ವಲ್ಲ. ಹಾಗಾಗಿ ರೈತ ಇರಲೇಬೇಕು ಫ್ರೆಂಡ್ಸ್. ರೈತ ಇಲ್ಲ ಅಂದರೆ ಯಾವುದೂ ನಡೆಯೋದೇ ಇಲ್ಲ. ಅವನು ಬೆಳೆದ್ರೇ ನಮಗೆಲ್ಲ ಊಟ ತಿಂಡಿ ಎಲ್ಲನೂ. ಹೋಟೆಲ್ಗಳೆಲ್ಲ ಈ ವೇಸ್ಟ್ ಮಾಡ್ತಾರೆ ಊಟನ ತಿಂದು. ಅಲ್ಲಿ ವೇಸ್ಟ್ ಮಾಡೋಕ್ಕಿಂತ ಮುಂಚೆ ಒಬ್ಬ ರೈತನ ಅಂದರೆ ರೈತನ ನೋಡಬೇಕು. ಯಾಕಂದರೆ ಅವನು ಎಷ್ಟು ಬೆವರು ಸುರಿಸಿ ರಾ ಹಗಲು ರಾತ್ರಿ ಅಂದಲೇ ಬಿಸಿಲು ಮಳೆ ನೋಡ್ದಲೇ ಹೋಗಿ ಬೆಳೆದಿರ್ತಾನೆ. ಅವ್ರು ನೋಡಿದರೆ ಒಂದು ನಿಮಿಷಕ್ಕೆ ಊಟಕ್ಕೆ ಹೋಗಿ ಅವೆಲ್ಲ ವೇಸ್ಟ್ ಮಾಡ್ತವೆ. ವೇಸ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಲ ರೈತರ ಜೀವನನ ನೆನೆಸ್ಕೊಳ್ಳಿ. ನೀವು ಆ ಜೀವನನ ಅನುಭವಿಸಿ ನೋಡಿ, ಗೊತ್ತಾಗುತ್ತೆ. ಆವಾಗ ಗೊತ್ತಾಗುತ್ತೆ ಊಟದ ಬೆಲೆ ಎಲ್ಲ ಎಷ್ಟು ಕಷ್ಟ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ಮೊಮ್ಮಗುನ ಎತ್ಕೊಂಡು ಹೋಗೋಕ್ಕೋಸ್ಕರ ಬಂದುಬಿಟ್ರು. ನೋಡಿ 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 ಅವಳ ಮಗುನ ಹೆಂಗೆ ಕಿತ್ಕೊಂಡು ಹೋಗ್ತಾರೆ ನೋಡಿ ನೋಡಿ. ಮೊಮ್ಮಗಳು ಇದ್ದರೆ ಸಾಕು, ನನ್ನನ್ನು ಮರ್ತೇ ಹೋಗ್ಬಿಡ್ತಾರೆ ನಮ್ಮ ಅಪ್ಪಾಜಿ.
ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಾವೆಲ್ಲ ರೈತರ ಮಕ್ಕಳು. ನಾವು ಯಾವತ್ತಿದ್ದರೂ ರೈತರ ಪರ ಇರಬೇಕು, ರೈತರಿಗೆ ಯಾವತ್ತಿದ್ದರೂ ಸಹಾಯವಾಗಿ ಇರಬೇಕು. ಇದೇ ನಾನು ಕೇಳ್ಕೊಳ್ಳೋದು ಫ್ರೆಂಡ್ಸ್. ಮತ್ತು ಯಾರೆಲ್ಲ ನನ್ನ ವೀಡಿಯೋಗಳನ್ನ ನೋಡ್ತಿರ್ತೀರ, like ಮಾಡಿ, subscribe ಮಾಡ್ಕೊಂಡು ವೀಡಿಯೋಗಳನ್ನ ನೋಡಿ, ಹಾಗೆ ಸಪೋರ್ಟ್ ಕೂಡ ಮಾಡಿ ಫ್ರೆಂಡ್ಸ್. ನನಗಂತೂ ಸಪೋರ್ಟು ತುಂಬಾ ಚೆನ್ನಾಗಿ ಬರ್ತೈತೆ, ತುಂಬಾ ಖುಷಿ ಆಗ್ತೈತೆ. Thank you friends. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ನಮ್ಮ ಚಿಕ್ಕಪ್ಪಂಗೆ ಕಾಫಿ ಮಾಡ್ಕೊಂಡು ಹೋದರು. ಅಲ್ಲಿಂದನೇ ನಾನು ಕಾಫಿ ಕುಡಿಯಲ್ಲ ಅತ್ತೆ ಅತ್ತಿಗೆ ಅಂದರು. ನಮ್ಮಮ್ಮ ಕಾಫಿ ಕುಡಿಯಲ್ವಂತೆ ಅಂತ ಹೇಳಿ ಇವಾಗ ಹೆಂಗೆ ಬರ್ತಾರೆ ನೋಡಿ, ಓಡಿ ನೋಡಿ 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 ಖುಷಿ ಆಗುತ್ತೆ. ನಮ್ಮಮ್ಮ ನಗು ಒಂದು ಸಾಕು ಫ್ರೆಂಡ್ಸ್. ನಮ್ಮಮ್ಮ ನಕ್ಕರೆ ನನಗೆ ಅವತ್ತು ತುಂಬಾ ಖುಷಿ. ಅವತ್ತಿನ ದಿನ ಅಂತ ನೆನೆಸ್ಕೊಳ್ಳೋದೇ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಒಟ್ಟಲ್ಲಿ ಅಮ್ಮ ನಗ್ತಾ ಇರಬೇಕು ಅಷ್ಟೇ. ನಮ್ಮ ಅಪ್ಪಾಜಿ ಕ್ಯಾಮ್ರಾ ಮುಂದೆ ಹೋಗಿ ಗೊಂಬೆ ಥರ ನಿಂತ್ಕೊಂಡ್ಬಿಟ್ಟಿದ್ರು. ಇನ್ನೇನು ಮುಗಿತಾ ಬಂತು ಫ್ರೆಂಡ್ಸ್ ಪೂರ್ತಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ ನೋಡಿ ಪೂರ್ತಿ ಆಗ್ತಾಯಿದೆ. ನಮ್ಮ ಚಿಕ್ಕಪ್ಪಂಗೆ ಒಂದು ಕಡೆಯಿಂದ ಇದು ಏನಂತಾರೆ ಏನಂತಾರೆ ಫ್ರೆಂಡ್ಸ್, ಅದು ಗೇಯ್ಕೊಂಬ ಅಂತ ಹೇಳಿದ್ರೆ ಎಲ್ಲ ಒಂದು ಆ ಕಡೆ ಒಂದು ಸ್ವಲ್ಪ, ಈ ಕಡೆ ಒಂದು ಸ್ವಲ್ಪ, ಅಲ್ಲೊಂದು ಸ್ವಲ್ಪ ಮಾಡಿ ಮಾಡಿ ಈ ರೀತಿ ಮಾಡಿದ್ದಾರೆ. ಕೊನೆಗೆ ಪೂರ್ತಿ ನೀಟಾಗಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ like ಮಾಡಿ, ಹಾಗೆ subscribe ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ, ಹಾಗೆ ಸಪೋರ್ಟ್ ಕೂಡ ಮಾಡಿ ಫ್ರೆಂಡ್ಸ್ ಈ ನಿಮ್ಮ ರೈತನ ಮಗಳಿಗೂ ಕೂಡ. ನೋಡಿ ಫ್ರೆಂಡ್ಸ್, ಕೊನೆಗೂ ಮುಗಿತಾ ಬಂತು ನಮ್ಮ ಬೇಸಾಯ ಮಾಡೋದು. ಇನ್ನೇನು ಸ್ವಲ್ಪನೇ ಐತೆ, ಬೇರೆ ಹೊಲಕ್ಕೆ ಹೋಗಬೇಕು ಅವರು. ಹಾಗಾಗಿ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನೋಡಿ ಪೂರ್ತಿ ಆಗ್ತಾಯಿದೆ. ನಮ್ಮ ಮರಗಳು ನೋಡಿ ಫ್ರೆಂಡ್ಸ್ ಹೆಂಗೆ ಪೂರ್ತಿ ಇನ್ನೂ ಮಳೆ ಬಂದ್ರೂ ಎಷ್ಟು ಅಂದರೆ ಇನ್ನೂ ಜೀವ ತಗೊಳ್ಳೋಕ್ಕೆ ಇನ್ನು ಎಷ್ಟು ದಿನ ತಗೊತಾವೋ ಗೊತ್ತಿಲ್ಲ. ಬಟ್ ನಮಗೆ ನಮ್ಮ ನಮ್ಮದಂತೂ ಒಂದು ತೋಟನೇ ಹೋಗ್ಬಿಟ್ಟೈತೆ. ನಲ್ವತ್ತು ಗಿಡ ಹಾಕಿದ್ವಿ, ಅದು ನಲ್ವತ್ತಲ್ಲಿ ಒಂದೇ ಗಿಡ ಅಂತ ಉಳಿದಿರೋದು. ಮಳೆ ಇಲ್ದಲೆ ಎಷ್ಟು ಎಫೆಕ್ಟ್ ಕೊಟ್ಟೈತೆ ಅಂದರೆ ನಮ್ಮ ಅಪ್ಪಾಜಿಗೆ ತುಂಬಾ ಎಫೆಕ್ಟ್ ಕೊಟ್ಟೈತೆ. ಪಾಪ ಅವರು ನೀರು ಎತ್ತಿ ಎತ್ತಿ ಹಾಕಿದ್ದು, ಆದ್ರೂ ಪ್ರತಿಫಲನೇ ಸಿಕ್ಕಿಲ್ಲ. ಆದ್ರೂ ಪ್ರಯತ್ನ ಅಂತೂ ಯಾವತ್ತೂ ಬಿಟ್ಟಿಲ್ಲ ನಮ್ಮ ಅಪ್ಪಾಜಿ ನಮ್ಮಮ್ಮ. ನೋಡಿ ಕೊನೆಗೂ ಎಲ್ಲ ಮುಗೀತು. ಇವಾಗ ಯಾವ ರೀತಿ ಕಾಣಿಸ್ತೈತೆ ಅಂತ ನೋಡಿ, ಎಲ್ಲ ಆಯಿತು. ಇನ್ನೇನು ಇದ್ರೂ ಬೇರೆ ಹೊಲಕ್ಕೆ ಹೋಗ್ತಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಲ್ಲ ಕ್ಲೀನ್ ಆಗೈತೆ ಅಂತ, ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ. ನಮ್ಮ ಬೈರ ಅಂತೂ ಇಲ್ಲಿ ಮಲಗಿದ್ದ, ಅವನು ಕೂಡ ವಿಡಿಯೋದಲ್ಲಿ ಬಿದ್ದ.
ನೋಡಿ ಫ್ರೆಂಡ್ಸ್, ಪೂರ್ತಿ ಇದು ಮಾಡಿಸ್ಬಿಟ್ಟಿದ್ದೀವಿ, ಟ್ಯಾಕ್ಟ್ರಲ್ಲಿ ಎಲ್ಲ ಉಳುಮೆ ಮಾಡಿಸಿದ್ದೀವಿ. ಅಂದರೆ ಫಸ್ಟಿಗೆ ಪೂರ್ತಿ ಜೋಳನ ಚೆಲ್ಲಿದ್ವಿ. ಚೆಲ್ಲಿದಾದಮೇಲೆ ಈ ರೀತಿ ಉಳುಮೆ ಮಾಡಿಸಿದ್ದೀವಿ ಫ್ರೆಂಡ್ಸ್. ನೋಡಿ, ಇಷ್ಟೇ ಇವತ್ತಿನ ಈ ವಿಡಿಯೋ. ಪೂರ್ತಿ ಎಲ್ಲ ಬಿತ್ತಿದ್ದೀವಿ, ಯಾಕಂದರೆ ಹಸು ಹುಲ್ಲು ಇಲ್ವಲ್ಲ, ಹಾಗಾಗಿ ಮಳೆ ಬಂತಲ್ಲ, ಒಂಚೂರು ಹುಲ್ಲಿರಲಿಲ್ಲ ಫ್ರೆಂಡ್ಸ್, ಹಾಗಾಗಿ ಬಿತ್ತಿದ್ವಿ. ಇನ್ನು ನಮ್ಮ ಅಪ್ಪಾಜಿ ಹೊಲಕ್ಕೆ ಹೋಗಿದ್ದಾರೆ, ನಾನು ಅಲ್ಲೆಲ್ಲ ಹೋಗೋಕ್ಕಾಗಲ್ಲ, ಯಾಕಂದರೆ ನೀವು ನೋಡ್ತಿದ್ದೀರಲ್ಲ, ನಮ್ಮ ಯಶುನ ಬಿಟ್ಟು ಇರೋಕ್ಕಾಗಲ್ಲ, ಅವಳು ಒಂದು ನಿಮಿಷನೂ ಇರಲ್ಲ. ನೋಡಿ, ಇವಾಗಲೂ ಅಷ್ಟೇ ಹಠ ಮಾಡ್ತಾ ಇದ್ದಾಳೆ, ಬರೇ ಹಠ ಮಾಡೋದೇ ಜಾಸ್ತಿ ಅವಳು. ಹಾಗಾಗಿ ನೋಡಿ, ಇವಾಗ ಎತ್ಕೊಂಡ್ಬಂದಿದ್ದೀನಿ, ಅವಳನ್ನು ಸಹ ಎತ್ಕೊಂಡ್ಬಂದು ತೋರಿಸ್ತಾ ಇದ್ದೀನಿ. ನೋಡಿ, ನಮ್ಮ ಹೊಲ ಎಲ್ಲ ಪೂರ್ತಿ ಇದು ಮಾಡಿಸಿದ್ದಾರೆ, ಜೋಳ ಎಲ್ಲ ಬಿತ್ತಿದ್ದೀವಿ. ಮತ್ತು ಯಾರೆಲ್ಲ ನಮ್ಮ ವೀಡಿಯೋನ ನೋಡ್ತಾ ಇದ್ದೀರಾ like ಮಾಡಿ, ಹಾಗೆ ಯಾರೆಲ್ಲ subscribe ಮಾಡ್ದಲೇ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಫ್ರೆಂಡ್ಸ್. ಮತ್ತು ನನ್ನ ಭಾಷೆಯಲ್ಲಿ ಏನಾದರೂ ಸ್ವಲ್ಪ ಏನಂದರೆ ಮಿಸ್ಟೇಕ್ಗಳಿದ್ದರೆ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. ಧನ್ಯವಾದಗಳು friends. Take care, bye bye.